38ನೇ ವರ್ಷದ ಉಪ್ಪಿನಂಗಡಿ ವಿಜಯ ವಿಕ್ರಮ ಜೋಡುಕರೆ ಕಂಬಳ ವಿಜೃಂಭಣೆಯಿಂದ ಇವತ್ತು ಆರಂಭಗೊಂಡಿದೆ. ಕಂಬಳ ಬ್ಯಾಂಗ್ಳೂರಿನಲ್ಲಿ ಆಗಿದೆ. ಬ್ಯಾಂಗ್ಳೂರಿನಲ್ಲಿ ಆದ ನಂತರ ಕಂಬಳಕ್ಕೆ ಒಂದು ವಿಶೇಷ ರೀತಿಯ ಮೆರುಗು ಬಂದಿದೆ. ಇವತ್ತು ಇಡೀ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯಲ್ಲಿ ಏನು ಕಂಬಳ ಉಳಿದಿದೆ ಅಂತ ಹೇಳಿದರೆ ಅದು ಉಪ್ಪಿನಂಗಡಿ ವಿಜಯ ವಿಕ್ರಮ ಕಂಬಳ ಸಮಿತಿಯಿಂದ ಅಶೋಕ್ ಕುಮಾರ್ ರೈ ನಾನೇ ಅದಕ್ಕೆ ಹೋರಾಟ ಮಾಡಿದವನು. ಯಾಕಂತೇಳಿದರೆ ಸುಪ್ರೀಂ ಕೋರ್ಟಲ್ಲಿ ಹೋರಾಟ ಮಾಡಿದವರು ಯಾರೂ ಇಲ್ಲ, ಕಂಬಳ ಸಮಿತಿಯೂ ಮಾಡಲಿಲ್ಲ, ಯಾರೂ ಮಾಡಲಿಲ್ಲ. ಈ ಕಂಬಳ ನಿಲ್ಲುವಾಗ ಎಲ್ಲರೂ ಕಂಬಳ ನಿಲ್ತದೆ, ಕಂಬಳ ಬೇಡ ಸಾಕಾಗಿದೆ ಅಂತ ಒಂದು ವಿಚಾರವನ್ನು ತಗೊಂಡು ಬಂದು ಕಂಬಳ ಆಗಿನ ಕಂಬಳ ಸಮಿತಿಯ ಅಧ್ಯಕ್ಷರುಗಳನ್ನು ನಮ್ಮ ನಿರಂಜನ್ ರೈಗಳು, ರಾಜೀವ್ ಶೆಟ್ಟರು ನನ್ನ ಹತ್ರ ಕರ್ಕೊಂಡು ಬಂದರು. ಆಗ ಉಪ್ಪಿನಂಗಡಿ ಕಂಬಳಕ್ಕೆ ಈ ಆತಂಕ ಬಂದಿತ್ತು. ಆಗ ನಾನು ಹೇಳಿರುವಂಥದ್ದು, ರಾಜೀವ್ ಅಣ್ಣ ಹೇಳಿದರು, ನಾನು ಈ ಉಪ್ಪಿನಂಗಡಿ ಕಂಬಳದ ಉಸ್ತುವಾರಿ ತಗೊಳ್ಳಿಕ್ಕೂ ಕಾರಣ ನಿರಂಜನ್ ರೈಗಳು ಮತ್ತು ರಾಜೀವಣ್ಣ ಅವರು ಹೇಳಿದ್ರಿಂದ ನಾನು ಉಪ್ಪಿನಂಗಡಿ ಕಂಬಳದ ಉಸ್ತುವಾರಿ ತಗೊಂಡಿರುವಂಥದ್ದು. ಆನಂತರ ಅದು ನಿಲ್ಲುವಂಥ ಪರಿಸ್ಥಿತಿ ಬಂದದ್ದು ಉಪ್ಪಿನಂಗಡಿ ಕಂಬಳದಿಂದಲೇ. ಇವತ್ತು ಸುಪ್ರೀಂ ಕೋರ್ಟ್ವರೆಗೆ ಹೋಗಿ ಉಳಿಸುವಂಥ ಕೆಲಸವು ಉಪ್ಪಿನಂಗಡಿ ಕಂಬಳದಿಂದಲೇ ಆಗಿದೆ ಅಂತ ಹೇಳಲಿಕ್ಕೆ ನಾನು ಸಂತೋಷ ಪಡ್ತಾ ಇದ್ದೇನೆ. ಇವತ್ತು ಯಾವುದೇ ಆತಂಕಗಳಿಲ್ಲ. ಕಂಬಳಕ್ಕೆ ಒಂದು ಹೊಸ ಮೆರುಗನ್ನು ಕೊಡುವಂಥ ಒಂದು ಆಲೋಚನೆಯಲ್ಲಿ ನಾವು ಇದ್ದೇವೆ. ಅಂದರೆ ನಾವು ಬ್ಯಾಂಗ್ಳೂರಲ್ಲಿ ಕಂಬಳ ಮಾಡಿದಾಗ ಅದಕ್ಕೆ ಒಂದು ಮೆರುಗನ್ನು ಕೊಟ್ಟಿದ್ದೀವಿ. ಈಗ ಎಲ್ಲ ಕಂಬಳದಲ್ಲಿ ನೋಡಿದಾಗ ಹೆಂಗೆ ನಮಗೆ ಎಂಗಳಿಗೆ ಬ್ಯಾಂಗ್ಳೂರದ ಕಂಬಳ ದುಡ್ಡು ಮಾತ ದಾಲ ಗೊತ್ತಾಪುಜಿ ಅಂತ ಜನ ಹೇಳ್ತಾರೆ. ಅದಕ್ಕೊಂದು ಸೆಟಪ್ ಟೀಮನ್ನು ನಾವು ರೆಡಿ ಮಾಡಿದ್ದೀವಿ. ಎಲ್ಲ ಇದು ಸಕ್ಸಸ್ ಆದರೆ ಬೇರೆ ಎಲ್ಲೆಲ್ಲೂ ನದಿ ಬೋಟಿಂಗ್ ಮಾಡಲಿಕ್ಕೆ ಆಗೋದಿಲ್ಲ. ಬಾಕಿ ವ್ಯವಸ್ಥೆಗಳನ್ನು ಬಹುಶಃ ಎಲ್ಲ ಕಡೆ ಇದನ್ನು ಜೋಡಣೆ ಮಾಡುವಂಥ ಕೆಲಸಗಳನ್ನು ಮಾಡ್ಬೋದು. ಅವರಿಗೂ ಸ್ವಲ್ಪ ಏನಾದರೂ ಸಿಗುವಂಥ ಕೆಲಸಗಳು ಇದರಿಂದ ಆಗಬೇಕು. ನಿನ್ನೇನು ಒಳ್ಳೆಯ ಕಾರ್ಯಕ್ರಮ ನಡೆದಿದೆ, ಬೋಟಿಂಗ್ ಆಗಿದೆ, ಆಹಾರ ಮೇಳ ಆಗಿದೆ, ಕೃಷಿ ಯಂತ್ರೋಪಕರಣ ಮೇಳ ಆಗಿದೆ, ಸಸಿ ಮೇಳ, ಸಸ್ಯ ಮೇಳವನ್ನು ಮಾಡಿದ್ದೀವಿ. ಇದರಲ್ಲಿ ನಮಗೆ ಅತ್ಯಂತ ಸಂತೋಷ. ನಾನು ಸಮಾಜಕ್ಕೆ ಒಂದು ಸಂದೇಶ ಕೊಡುವುದು ಏನಂತ ಹೇಳಿದರೆ, ನಾವು ಎಲ್ಲ ಮರವನ್ನು ಕಡಿಯುವುದರಲ್ಲಿ ಹೊರಟಿದ್ದೀವಿ. ಒಂದು ಮರ ಬೆಳಿಬೇಕಿದ್ರೆ, ಒಂದು ದೊಡ್ಡ ಈ ಥರ ಮರ ಬೆಳಿಬೇಕಿದ್ರೆ 30ರಿಂದ 60 70 ವರ್ಷಗಳ ಮರಗಳಿರ್ತದೆ. 10 ನಿಮಿಷದಲ್ಲಿ ನಾವು ಅದನ್ನು ಬೇರೆ ಬೇರೆ ಉದಾಹರಣೆ ಕೊಟ್ಟು ಬೇರೆ ಬೇರೆ ವಿಚಾರಕ್ಕಾಗಿ ಅದನ್ನು ಕಟ್ ಮಾಡ್ತೀವಿ. ಹೌದು, ಅಭಿವೃದ್ಧಿಗಾಗಿ ಕಟ್ ಮಾಡಬೇಕಾಗ್ತದೆ, ಮಾಡೋದು ಬೇಡ ಅಂತ ನಾನು ಹೇಳಿ ರಸ್ತೆ ದೊಡ್ಡ ಅಗಲೀಕರಣ ಆಗುವಾಗ ಕಟ್ ಮಾಡಬೇಕಾಗ್ತದೆ. ನಾನು ಹೇಳುವಂಥದ್ದು ಒಂದೊಂದು ಮರವನ್ನು ನೆಡುವಂಥ, ಸಸಿಯನ್ನು ನೆಡುವಂಥ ಪ್ರಜ್ಞೆ ಮೂಡಿಸುವಂಥ ಕೆಲಸಗಳು ಆಗಬೇಕು. ಪ್ರತಿ ಮನೆ ಯುವಕರಿಗೆ ನಾವು ಒಂದು ಮರ ನೆಡಿ ಅಂತ ಒಂದು ಯುವಕನಿಗೆ, ಒಂದು ಮಗುವಿಗೆ, ಒಂದು ಮಗಳಿಗೆ ಹೇಳಿಕೊಟ್ರೆ ಖಂಡಿತ ವೇಸ್ಟ್ ಆಗುವಂಥ ನೀರನ್ನು ಆ ಗಿಡಕ್ಕೆ ಹಾಕಿ ಪ್ರೀತಿಯಿಂದ ಸಾಕುವಂಥ ಕೆಲಸವನ್ನು ಆಗ್ತೀವಿ. ಈಗ ಏನಾಗ್ತಾ ಇದೆ, ನಾವೇನಾದರೂ ರೋಡ್ ಸೈಡಲ್ಲಿ ಒಂದು ಮರ ನೆಟ್ಟರೆ ಅದನ್ನು ಕಿತ್ಕೊಂಡು ಹೋಗುವಂಥ ಪರಿಸ್ಥಿತಿಯನ್ನು ಬೇಜಾರಾಗ್ತಿದೆ ನೋಡುವಾಗ. ಒಂದು ಮರ ನೆಟ್ಟು ಎಷ್ಟೆಷ್ಟು ಈ ಕಾಟುಕುಕ್ಕಿನ ಮರಗಳಿತ್ತು, ಹೇಗಿತ್ತು ನಾವು ತಿಂದುಕೊಂಡು. ಒಂದು ನಾನು ಮೊದಲು ಮಂಗಳೂರಿಂದ, ಪುತ್ತೂರಿಂದ ಮಂಗಳೂರಿಗೆ ಹೋಗುವಾಗ ರಾತ್ರಿ 12 ಗಂಟೆಗೆ ಹೋದರೆ ಒಂದು ಟಾರ್ಚ್ ತಗೊಂಡು ಹೋದರೆ ಒಂದು ತೊಟ್ಟೆ ನನಗೆ ಕಾಟು ಮಾವಿನ ಹಣ್ಣು ಸಿಕ್ತು ಅಲ್ಲಿವರೆಗೆ.
ಕೆಲವರು ಏನಂತ ಓಡಿಕೊಂಡು ಹೋಗ್ತಾಯಿದ್ರು, ಏನು ಇದು ರಾತ್ರಿ 12 ಗಂಟೆಗೆ ಇಲ್ಲಿದೆ. ನನಗೆ ಒಂದು ತೋಟ ಸಿಗ್ತಿತ್ತು, ಎಂಥ ಮಾವಿನ ಹಣ್ಣು ಸಿಗ್ತಿತ್ತು. ಇವಾಗ ನೋಡಿ ಅಂತ ಎಲ್ಲಿಯಾದರೂ ಸಿಗ್ತದ? ಈ ಕಸಿಗಳು ಎರಡು ಎರಡು ಸಿಗ್ತದೆ, ಅದು ಕೊಳತು ಹೋಗ್ತದೆ ಒಂದು ದಿವಸದಲ್ಲಿ, ಆ ರುಚಿಯೇ ಹೋಗಿದೆ. ಇದನ್ನು ಬೆಳೆಸುವಂಥ ಕೆಲಸಗಳು ನಾವು ಫಾರೆಸ್ಟ್ ಇಲಾಖೆಗೂ ನಿರ್ದೇಶನ ಕೊಟ್ಟಿದ್ದೀನಿ. ಹಲಸು ಮಾವು ರೋಡ್ ಸೈಡುಗಳಲ್ಲಿ ನಡೆಸುವಂಥ ಕೆಲಸ ಆಗಬೇಕು. ಮುಂದಿನ ವರ್ಷಗಳಲ್ಲಿ ಪ್ರತಿ ಜಾಗದಲ್ಲೂ ಇದನ್ನು ನಾವು by force by task ಅಂತ ತಗೊಂಡು ಅದನ್ನು ಮಾಡುವಂಥ ಕೆಲಸವನ್ನು ಮಾಡ್ತೀವಿ. ಜನಗಳಿಗೆ ಕೂಡ ವಿನಂತಿ ಮಾಡಿಕೊಳ್ಳೋದು, ಕಂಬಳ ರೈತಾಪಿ ವರ್ಗದ ಕ್ರೀಡೆ, ಅದರ ಜೊತೆಯಲ್ಲಿ ಇದನ್ನೆಲ್ಲ ಸೇರಿಸ್ಕೊಳ್ಳುವಂಥ ಈ ಸಸಿ ಮೇಳ, ಆಹಾರ ಮೇಳವನ್ನು ಮಾಡಿದ್ದೀವಿ, ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಮಾಡಿದ್ದೀವಿ. ಎಲ್ಲ ರೀತಿಯ ಆಹಾರವನ್ನು ಸವಿಬೋದು. ಕೋರಿ ರೊಟ್ಟಿ, ಚಿಕನ್, ಫಿಶ್, ಬಂಗುಡೆ, ಬೂತಾಯಿ, ವೆಜ್ಜು, ಒಳ್ಳೊಳ್ಳೆ ಹಪ್ಪಳ, ಸಂಡಿಗೆ, ಏನೇನು ಬೇಕು ಎಲ್ಲದನ್ನು ಸವಿಯುವಂಥ ಕೆಲಸವನ್ನು ಮಾಡಿದ್ವಿ. ಒಂದು ರೀತಿಯ ಪ್ಯಾಕೇಜನ್ನು ಕೊಡುವಂಥ ಕೆಲಸವನ್ನು ಮಾಡಿದ್ವಿ. ಇನ್ನೊಂದು ಇವರಿಗೆ ವಯಬಿಲಿಟಿ, ಇವರಿಗೆ ಸ್ವಲ್ಪ ಆರ್ಥಿಕವಾಗಿ ಏನಾದರೂ ಕ್ರೋಢೀಕರಣ ಆದರೆ ಇದೇ ಟೀಮನ್ನು ಮುಂದಿನ 18-20 ಕಂಬಳಗಳು ಕೂಡ ಸೇರಿಸುವಂಥ ಕೆಲಸವನ್ನು ಮಾಡ್ಬೋದು. ಇನ್ನೂ ಕೆಲಸ ಇದರಲ್ಲಿ ಇಂಪ್ರೂವ್ಮೆಂಟ್ ಮಾಡ್ಬೋದು, ಜಾಯಿಂಟ್ ವೀಲ್ಗಳನ್ನು ಮಾಡ್ಬೋದು. ಇಲ್ಲಿ ಸ್ವಲ್ಪ ಜಾಗದ ಸಮಸ್ಯೆ ಆಗಿದೆ, ಅದನ್ನು ಕೂಡ ಮುಂದಿನ ದಿವಸಗಳಲ್ಲಿ ಜೋಡಣೆ ಮಾಡಿ ಕಂಬಳವನ್ನು ಒಂದು 24 ಗಂಟೆಯಲ್ಲಿ ಮುಗಿಸುವಂಥ ವ್ಯವಸ್ಥೆಯ ಜೊತೆಗೆ ಅದಕ್ಕೆ ಮೆರುಗು ಕೊಡುವಂಥ ಕೆಲಸವನ್ನು ಮಾಡ್ತೀವಿ.